Honnavara ತಾಲೂಕಿನ ಮಂಕಿಯ ಗೋಲ್ ಇಂಟರ್‌ನ್ಯಾಶನಲ್ ಪಬ್ಲಿಕ್ ಶಾಲೆಯಲ್ಲಿ ಮಹತ್ವಾಕಾಂಕ್ಷೆ ನಾಯಕರಿಗೆ ಜಾಗತಿಕ ಅವಕಾಶಗಳು ಎಂಬ ಧ್ಯೇಯವಾಕ್ಯದಡಿ ಆಯೋಜಿಸಿದ್ದ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಉದ್ಘಾಟಿಸಿದರು. ಪ್ರತಿ ವರ್ಷವೂ ವಿವಿಧ ರೀತಿಯ ಧ್ಯೇಯವಾಕ್ಯದಡಿ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿರುವ ಗೋಲ್ ಇಂಟರ್‌ನ್ಯಾಶನಲ್ ಪಬ್ಲಿಕ್ ಶಾಲೆ ಈ ಬಾರಿ ಹೊಸ ಮಹತ್ವಾಕಾಂಕ್ಷೆ ನಾಯಕರಿಗೆ ಜಾಗತಿಕ ಅವಕಾಶಗಳು ಎಂಬ ಧ್ಯೇಯವಾಕ್ಯದಡಿ ಹಮ್ಮಿಕೊಂಡಿದ್ದ 8ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು honnavara ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಿಎಸ್ ನಾಯ್ಕ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಬಿಇಒ ಜಿಎಸ್ ನಾಯ್ಕ್ ಮಾತನಾಡಿ, ಸತತವಾಗಿ 3 ವರ್ಷಗಳಿಂದ ಈ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಬರುತ್ತಿದ್ದೇನೆ. ತುಂಬಾ ಖುಷಿಯಾಗುತ್ತದೆ. ವಿದ್ಯಾರ್ಥಿಗಳು ಶಿಕ್ಷಕರ ಪ್ರತಿಯೊಂದು ಮಾತನ್ನು ಶ್ರದ್ಧೆಯಿಂದ ಆಲಿಸಬೇಕು. ಜೊತೆಗೆ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದಿಂದ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು. ವಿದ್ಯಾರ್ಥಿ ಜೀವನ ಒಂದೇ ಸಾರಿ ಬರುವುದರಿಂದ ವಿದ್ಯಾರ್ಥಿಗಳು ಸಿಕ್ಕ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ತಮ್ಮ ಮಕ್ಕಳನ್ನು ಒಳ್ಳೆ ಸ್ಕೂಲ್ನಲ್ಲಿ ಕಲಿಸಬೇಕು ಅಂತ ಇರ್ತದೆ. ಆದರೆ ಫೀಸ್ ತುಂಬುವಾಗ ಸ್ವಲ್ಪ ಕೆಲವರು ವಿಚಾರ ಮಾಡ್ತರು, ಏನಾದರೂ ಫೀಸನ್ನು ಕನ್ಸೆಷನ್ ಮಾಡ್ಕೋಬೋದಾ ಅಥವಾ ಫೀಸ್ ತುಂಬಲಿಕ್ಕೆ ಸಮಸ್ಯೆ ಇದೆ ಅಂತ ತಗೊಂಡು ಭಾಳಷ್ಟು ಜನ ಬಂದ್ಕೊಂಡು ಸರ್ ಕನ್ಸೆಷನ್ ಮಾಡಿಸಿ ಕನ್ಸೆಷನ್ ಮಾಡಿಸಿ ಅಂತ ಕೇಳ್ತಾರೆ. ಆದರೆ ಗೋಲ್ ಶಾಲೆಯಿಂದ ಯಾರಿಗೂ ನಾನು ರೆಕಮೆಂಡ್ ಮಾಡಿಲ್ಲ, ಯಾರೂ ನನ್ನ ಹತ್ರ ಬಂದಿಲ್ಲ. ಅಣ್ಣಪ್ಪ ನಾಯ್ಕರ ಹತ್ರ ಕೇಳಿದೆ, ನಿಮ್ಮ ಶಾಲೆಯಿಂದ ಯಾವುದು ಬಂದಿಲ್ಲ ಅಂತ ತಿಳ್ಕೊಂಡು. ಇಲ್ಲ ಸರ್, ನಾನು ಒಂದೊಂದು ಸಾರಿ ಅವ್ರು ತುಂಬಲಿಲ್ಲ ಅಂದರೆ ಹಾಗೆ ಬಿಟ್ಬಿಡ್ತೀನಿ, ಒತ್ತಾಯ ಮಾಡಲಿಕ್ಕೆ ಹೋಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅಣ್ಣಪ್ಪ ನಾಯಕರು ಈ ಶಾಲೆಯನ್ನು ಯಾಕೆ ಪ್ರಾರಂಭ ಮಾಡಿದ್ರಂತ ಎಲ್ರಿಗೂ ಗೊತ್ತಿದೆ. ಅಣ್ಣಪ್ಪ ನಾಯಕರ ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇಲ್ಲ. ತನಗೆ ಒಳ್ಳೆ ಶಿಕ್ಷಣ ಸಿಗಲಿಲ್ಲ, ನಮ್ಮೂರಿನ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗೆ ಹೇಳಿದರು ನನ್ನ ಹತ್ರ. ನಾನು ಹೇಳಿದೆ, ಕೆಲವರು ಫೋನ್ ಮಾಡ್ತಾಯಿದ್ರು, ಸ್ವಲ್ಪ ಬಿಡಲಿಕ್ಕೆಲ್ಲ ಲೇಟ್ ಆಗ್ತದೆ, ಮನೆಗೆ ಬಿಡಲಿಕ್ಕೆ, ಮಕ್ಕಳನ್ನು ಮನೆಗೆ ಕರ್ಕೊಂಡು ಹೋಗಲಿಕ್ಕೆ ನಮ್ಗೆ ಸ್ವಲ್ಪ ತೊಂದರೆ ಆಗ್ತದೆ ಅನ್ನುವಂಥ ಮಾತನ್ನು ಕೆಲವು ಪೇರೆಂಟ್ಸ್ ಕೇಳ್ತಾಯಿದ್ರು ಅಂತ ಹೇಳಿದೆ. ಏನಾಗ್ತದೆ ಅಂದರೆ, ಮಕ್ಕಳಿಗೆ ಜಾಸ್ತಿ ಕೋಚಿಂಗ್ ಕೊಡಬೇಕು ಅಂದರೆ ಜಾಸ್ತಿ ಟೈಮ್ ಅವರನ್ನು ಶಾಲೆಯಲ್ಲಿ ಇಟ್ಕೋಬೇಕು.
ಈ ವೇಳೆ ಶಾಲೆಯಲ್ಲಿ ಆಯೋಜಿಸಿದ್ದ ವಿವಿಧ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗೋಲ್ ಸಂಸ್ಥೆಯ ಅಧ್ಯಕ್ಷ ಎಆರ್ ನಾಯ್ಕ್ ಮಾತನಾಡಿ, ಮಂಕಿಯಲ್ಲಿ ಒಳ್ಳೆಯ ಸ್ಕೂಲ್ ಅವಶ್ಯಕತೆ ಇತ್ತು, ಅದಕ್ಕಾಗಿ ಈ ಸಂಸ್ಥೆ ನಿರ್ಮಾಣವಾಗಿದೆ. ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಪಾಲಕರು ಶಾಲೆಯ ಶಿಕ್ಷಕರೊಂದಿಗೆ ನಿಕಟ ಸಂಪರ್ಕದಲ್ಲಿದ್ದಾಗ ಮಾತ್ರ ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಿಸಬಹುದು. ಅನಕ್ಷರಸ್ಥ ಕುಟುಂಬದ ಮಗುವು ಕೂಡ ಇಂಟರ್ನ್ಯಾಷನಲ್ ಗುಣಮಟ್ಟದ ಶಿಕ್ಷಣ ಪಡೆಯಬೇಕೆಂಬುದು ನಮ್ಮ ಉದ್ದೇಶವಾಗಿದೆ ಎಂದರು. ಮಕ್ಕಳಿಗಾಗಿ ಸಮಯ ಮೀಸಲಿಡೋಣ. ಶಿಕ್ಷಣ ಎನ್ನುವುದು ಅಕಾಡೆಮಿಕ್ ಎನ್ನುವುದರೊಂದಿಗೆ ಸೇರಿಸಿಕೊಂಡಿದ್ದೇವೆ. ಅದು ಶಿಕ್ಷಣ ಅಲ್ಲ. ಬ್ರಿಟಿಷರ ಶಿಕ್ಷಣ ನೀತಿಯಲ್ಲಿ ಬದುಕಿದ್ದೇವೆ. ಆದರೆ ಪ್ರತಿ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ಶಿಕ್ಷಣ ನೀಡ ಬಯಸುತ್ತೇವೆ. ಜನಗಳ ನಂಬಿಕೆ ಮೇಲೆ ಈ ಸಂಸ್ಥೆ ಬೆಳೆದಿದೆ. ನಮ್ಮೆಲ್ಲರ ಹೆಮ್ಮೆಯಾಗಿ ಈ ಸಂಸ್ಥೆ ಬೆಳೆದಿದೆ. ಗೋಲ್ ಹೆಸರಿನಲ್ಲಿ ಪಿಯು ಕಾಲೇಜ್ ನಿರ್ಮಾಣ ಮಾಡುವ ಸಂಕಲ್ಪವಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಎಂದರು.
ನಮ್ಮ ಮಕ್ಕಳಿಗೆ ಗೋಲ್ ಸ್ಕೂಲಿಗೆ ಕಳಿಸೋದ್ರಿಂದ ನಮ್ಮ ಎಲ್ಲ ಕಾರ್ಯ, ಎಲ್ಲ ಜವಾಬ್ದಾರಿಗಳು ಮುಗ್ದೋಯ್ತು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ನಾವಿರ್ತೀವಿ. ಅಸಲಿ ಜವಾಬ್ದಾರಿ ನಮ್ಮ ಮಕ್ಕಳದು ಯಾವತ್ತು ಶುರು ಆಗುತ್ತೆ ಅಂದ್ರೆ, ಗೋಲ್ ಸ್ಕೂಲಿಗೆ ಯಾವತ್ತಿನಿಂದ ಕಳ್ಸೋಕ್ ಶುರು ಮಾಡಿರ್ತೀವೋ ಅಲ್ಲಿಂದ ನಮ್ಮ ಜವಾಬ್ದಾರಿಗಳು ಶುರು ಆಗುತ್ತೆ. ಆ ದಿನದಿಂದನೇ ನಮ್ಮ ಜವಾಬ್ದಾರಿ ಶುರು ಆಗುತ್ತೆ. ಆ ಜವಾಬ್ದಾರಿ ಅಂದ್ರೆ ಏನು? ನಾವು ನಮ್ಮ ಮಕ್ಕಳ ಜೊತೆಗೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ. ಮಕ್ಕಳಿಗೆ ನಾವು ಬೇಕಾದದ್ದನ್ನೆಲ್ಲ ತಂದು ಕೊಡ್ತೀವಿ, ಮಕ್ಕಳಿಗೆ ನಾವು ಕೊಡಬೇಕಾದದ್ದನ್ನೆಲ್ಲ ಕೊಡ್ತೀವಿ, ಸ್ಕೂಲಿಗೆ ಹಾಕ್ತೀವಿ, ಬೇರೆ ಏನ್ ಬೇಕು ಎಲ್ಲ ಮಾಡ್ಕೊಡ್ತೀವಿ. ನಾವು ನಮ್ಮ ಮಕ್ಕಳ ಜೊತೆಗೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ? ಮಕ್ಕಳ ಜೊತೆಗೆ ನಾವು ಟೈಮ್ನ ಸ್ಪೆಂಡ್ ಮಾಡಕ್ ಆಗಲ್ಲ, ಮಾಡೋದು ಇಲ್ಲ. ಯಾಕಂದ್ರೆ 5 ನಿಮಿಷ ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ಕೈಯಲ್ಲಿ ಮೊಬೈಲ್ ಬಂದ್ಬಿಡುತ್ತೆ. ರೆಮಿಡಿಯಲ್ ಕ್ಲಾಸಿಗೆ ಕಳಿಸಿರುವಂತ ಮಕ್ಕಳಿಗೆ ನಾವು ರೆಮಿಡಿಯಲ್ ಕ್ಲಾಸಿಂದ ಕರ್ಕೊಂಡು ಹೋಗೋದಕ್ಕೆ ನಮ್ಮ ಮನೆ ದೂರ, ನಮ್ಮ ಹತ್ರ ಬರಕ್ ಆಗೋದಿಲ್ಲ. ಎಲ್ಲ ಮಕ್ಕಳು ಬುದ್ಧಿವಂತರೇ ಇರ್ಬೇಕಂತೇನಿಲ್ವಲ್ಲ.
ದೊಡ್ಡ ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಮಾಡೋ ವಿಚಾರ ಯಾವುದು? ನಾವು ಯಾವ ಥರ ಸ್ಕೂಲು ಮತ್ತೆ ಪಾಲಕರ ಜೊತೆಗೆ ಸಂಬಂಧವನ್ನು ಬೆಳೆಸ್ಕೊಳ್ತೀವೋ ಅದ್ರ ಮೇಲೆ ನಿಂತಿರ್ತದೆ. ನಾವು ಪಾಲಕರ ಮೀಟಿಂಗ್ ಅಂತ ಮಾಡ್ತೀವಿ ವರ್ಷಕ್ಕೊಂದ್ಸ, ತಿಂಗಳಿಗೆ ಒಂದ್ಸರಿ. ಪಾಲಕರ ಮೀಟಿಂಗಲ್ಲಿ ನಾವು ಪಾಲಕರ ಮೀಟಿಂಗ್ ಮಾಡೋದೇನಕ್ಕೆ? ಮಕ್ಕಳ ಮಧ್ಯ ಇರುವಂತ ಒಂದು ಡಿಸ್ಟರ್ಬೆನ್ಸ್ ಆಗಲಿ, ಮಗು ಸ್ಕೂಲಲ್ಲಿ ಏನ್ ಮಾಡತ್ತೆ, ಮಗು ಮನೆಯಲ್ಲಿ ಏನ್ ಮಾಡತ್ತೆ, ಇವು ಎರಡನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಪಾಲಕರ ಮೀಟಿಂಗ್ ಅನ್ನ ಮಾಡ್ತೀವಿ.
ಈ ವೇಳೆ ವೇದಿಕೆ ಮೇಲೆ ಸಂಸ್ಥೆಯ ಟ್ರಸ್ಟಿಗಳಾದ ಬಸವರಾಜ ಗೌಡ, ಪ್ರಾಂಶುಪಾಲರಾದ ಸವಿತಾ ಪವಾರ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಮಕ್ಕಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ಈ ವೇಳೆ ಸಂಸ್ಥೆಯ ಶಿಕ್ಷಕ ವೃಂದ, ಪಾಲಕರು, ಗ್ರಾಮಸ್ಥರು ಹಾಗೂ ಇತರರು ಉಪಸ್ಥಿತರಿದ್ದರು. ನಾಗರಾಜು ನಾಯ್ಕ್, Nudisiri news, Honnavar.